ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA ಹತ್ತು. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ನಾವು ದೇಹ ಮತ್ತು ದೇಹಿ ಅನ್ನತಕ್ಕಂತಹದ್ದು ಎರಡಿದೆ. ದೇಹಕ್ಕೆ ಅದು ಅಶಾಶ್ವತ, ದೇಹಿ ಅನ್ನತಕ್ಕಂತಹವನು ನಿತ್ಯ ಮತ್ತು ಸನಾತನ. ಅವನು ಹಿಂದೆಯೂ ಇದ್ದ, ಮುಂದೆಯೂ ಇರ್ತಾನೆ. ಹಾಗಾಗಿ ನೀನು ಯಾರನ್ನಾರ ಕೊಲ್ತೀನಿ ಅಂತ ಅಂದರೆ ನೀ ಕೊಲ್ಲಕ್ಕೂ ಆಗೋದಿಲ್ಲ, ಅವರು ಸಾಯೋದೂ ಇಲ್ಲ. ಕೊಲ್ಲತೀನಿ ಅಂತದ್ದು, ಕೊಲ್ಲಲ್ಪಟ್ಟ ಅನ್ನತಕ್ಕಂತಹದ್ದು ಆ ಇಬ್ಬರಿಗೂ ಗೊತ್ತಿಲ್ಲ. ಅವರು ಕೊಲ್ಲುವುದೂ ಇಲ್ಲ, ಇವರು ಕೊಲ್ಲಲ್ಪಡುವುದೂ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಈ ಆತ್ಮ ಎಂಥದ್ದು ಅಂದರೆ ಅದು ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ. ಅದು ಶಸ್ತ್ರಗಳಿಂದ ಭೇದಿಸಲ್ಪಡುವುದಿಲ್ಲ, ಬೆಂಕಿಯಿಂದ ಸುಡಲ್ಪಡುವುದಿಲ್ಲ, ನೀರಿನಲ್ಲಿ ಒದ್ದೆ ಆಗೋದಿಲ್ಲ, ಗಾಳಿ ಅದನ್ನು ಒಣಗಿಸಲಕ್ಕಾಗೋದಿಲ್ಲ. ಅಂತಹದ್ದು ಆತ್ಮ. ಅದು ಯಾವಾಗಲೂ ಶಾಶ್ವತವಾಗಿರ್ತಕ್ಕಂತಹದ್ದು ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಒಂದು ವೇಳೆ ಹೌದಪ್ಪ ಸರ್, ನೀವೇನೋ ಆತ್ಮ ಸಾಯುವುದಿಲ್ಲ, ನೀವು ಸಾಯಿಸಿದರೂ ಕೂಡ ಸಾಯುವುದು ಕೇವಲ ಶರೀರ ಅಂತಿರಲ್ಲ, ಪ್ರತಿನಿತ್ಯ ಹುಟ್ಟುವುದು ಸಾಯುವುದು ಅಂತ ಒಂದು ಇದ್ದೇ ಇದೆ ಅಲ್ವಾ? ನಿತ್ಯ ಜಾತಂ, ಪ್ರತಿನಿತ್ಯ ಹುಟ್ಟುತ್ತಾರೆ. ಮತ್ತು ಮನ್ಯಸೆ ಮೃತಂ, ಅವನು ಸತ್ತ ಅಂತೀರಿ. ಹಾಗಿದ್ದರೆ ಆದರೂ ಕೂಡ ನೀನು ಆಲೋಚನೆ ಮಾಡೋದಕ್ಕೆ, ನೀನು ಶೋಕ ಪಡೋದಕ್ಕೆ ಯಾವ ಕಾರಣವೂ ಇಲ್ಲ ಅಂತಾನೆ. ಯಾತಕಪ್ಪ ಅಂದರೆ, ಅತಚೈನಂ ನಿತ್ಯಜಾತಂ ನಿತ್ಯಂ ವಾ ಮನ್ಯಸೆ ಅಮೃತಂ ತಥಾಪಿ ತ್ವಂ ಮಹಾಬಾಹೋ ನೈವಂ ಶೋಚಿತುಮರ್ಹಸಿ. ನಿನ್ನ ಶೋಕಕ್ಕೆ ಯಾವ ಕಾರಣವೂ ಇಲ್ಲ. ಯಾಕೆ ಅಂತಂದರೆ, ಜಾತಸ್ಯ ಹಿ ಧ್ರುವೋ ಮೃತ್ಯು, ಹುಟ್ಟಿದವನು ಸಾಯಲೇಬೇಕು, ಸತ್ತವನು ಮತ್ತೆ ಹುಟ್ಟಲೇಬೇಕು, ಹುಟ್ಟುತ್ತಾನೆ. ತಸ್ಮಾದ್ ಅಪರಿಹಾರಾರ್ಥೆ, ಪರಿಹಾರವಿಲ್ಲದೆ ಇರತಕ್ಕಂಥ ಸಮಸ್ಯೆ ಇದು. ಹುಟ್ಟುತ್ತಾರೆ ಸಾಯ್ತಾರೆ, ಹುಟ್ಟುತ್ತಾರೆ ಸಾಯ್ತಾರೆ, ಪರಿಹಾರವಿಲ್ಲದೆ ಇರತಕ್ಕಂಥದ್ದಕ್ಕೆ ನೀನು ಅತ್ತೇನು ಮಾಡ್ತೀಯಾ? ನೀನು ಶೋಕಪಟ್ಟು ಏನು ಮಾಡ್ತೀಯಾ? ಇನ್ನು ನಾನು ಅವತ್ತು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ವಿ, ತುಂಬ ಜನ ಚಿರಂಜೀವಿ ಆಗಬೇಕು ಅಂತ ಪ್ರಯತ್ನ ಪಡ್ತಾರೆ, ನಾನು ಸಾಯಲೇಬಾರದು ಅನ್ನತಕ್ಕಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಹಿಂದಿನ ಕಥೆಗಳೆಲ್ಲ ಇದ್ದಾವೆ ನಮಗೆ. ಇವಾಗ ಉದಾಹರಣೆಗೆ ಹಿರಣ್ಯಕಶಿಪು ತಾನು ನನಗೆ ತಾ ಸಾವು ಬೇಡ ಅಂತ ಹೇಳಿ ವರವನ್ನು ಕೊಡು ಅಂತ ಹೇಳಿ ಭಗವಂತನನ್ನು ಬೇಡ್ತಾನೆ. ಆಗ ಅವನು ಹೇಳ್ತಾನೆ, ಇಲ್ಲಪ್ಪ ಸಾವಿಲ್ಲ ಅನ್ನತಕ್ಕಂತಹ ಪ್ರಮೇಯವೇ ಇಲ್ಲ ಅಂತ ಹೇಳಿದಾಗ ಇವನು ಜಾಣನಾಗಿ ಏನು ಮಾಡ್ತಾನೆ, ನನಗೆ ಆಕಾಶದಲ್ಲಿ ಬೇಡ, ಭೂಮಿಯ ಮೇಲೆ ಬೇಡ, ಮನೆಯ ಒಳಗೆ ಬೇಡ, ಮನೆಯ ಹೊರಗೆ ಬೇಡ, ಕಾಲ ಮತ್ತು ದೇಶಗಳನ್ನು ನಿಗದಿಪಡಿಸಿಬಿಡ್ತಾನೆ. ಅಂದರೆ ಯಾವುದಾದ್ರೂ ಒಂದು ಕಾಲದಲ್ಲಿ ಸಾವಾಗಲೇಬೇಕಲ್ವಾ, ಯಾವುದಾದ್ರೂ ಒಂದು ಜಾಗದಲ್ಲಿ ಸಾವಾಗಲೇಬೇಕಲ್ವಾ, ಅದೆರಡನ್ನೂ ನಿಗದಿಪಡಿಸಿ ತನಗೆ ಸಾವು ಬೇಡ ಅಂತ ಹೇಳಿಬಿಡ್ತಾನೆ. ತನಗೆ ಸಾವು ಬೇಡ ಅಂತ ಹೇಳಿ ಬೇಡಿದಾಗ ಒಪ್ಪದೇ ಇದ್ದಿದ್ದಕ್ಕೆ ಕಾಲ ಮತ್ತು ದೇಶಗಳನ್ನು ನಿಗದಿಪಡಿಸಿ ಇಂತಹ ಸಮಯದಲ್ಲಿ ಸಾವು ಬೇಡ ಅಂತ ಹೇಳಿ ಅವನನ್ನೇ ಕಟ್ಟಿ ಹಾಕುವ ಪ್ರಯತ್ನವನ್ನು ಮಾಡ್ತಾನೆ. ಅದರಲ್ಲಿ ಮನೆ ಒಳಗೆ ಬೇಡ, ಮನೆ ಹೊರಗೆ ಬೇಡ, ಹಾಗಾಗಿ ಅವನಿಗೆ ಹೊಸಲಿನ ಮೇಲೆ ಮರಣವಾಯಿತು. ಬೆಳಿಗ್ಗೆ ಬೇಡ, ಸಂಜೆ ಬೇಡ, ಕಾಲವನ್ನು ನಿಗದಿಪಡಿಸ್ತಾ ಸಂಧ್ಯಾಕಾಲದಲ್ಲಿ, ಸಂಧಿ ಕಾಲದಲ್ಲಿ ಅವನ ಮರಣವಾಯಿತು. ಆದರೆ ಮರಣವಾಯಿತು. ಆದ್ದರಿಂದ ಮರಣವಿಲ್ಲ ಅನ್ನತಕ್ಕಂಥದ್ದಿಲ್ಲ. ಇನ್ನು ರಾವಣನ ಉದಾಹರಣೆಗೆ ಬಂದರೆ, ರಾವಣ ಕೂಡ ತನಗೆ ಮರಣ ಬೇಡ ಅಂತ ಕೇಳ್ಕೊಳ್ತಾನೆ. ಆದರೆ ಅದಕ್ಕೆ ಅವಕಾಶ ಇಲ್ಲದೆ ಇದ್ದಾಗ ಯಾರ್ಯಾರಿಂದ ಬೇಡ, ದೇವತೆಗಳಿಂದ ಬೇಡ, ಯಕ್ಷರಿಂದ ಬೇಡ, ಗಂಧರ್ವರಿಂದ ಬೇಡ, ಈ ರೀತಿ ಎಲ್ಲರನ್ನೂ ಕೇಳ್ಕೊಂಡು ಬರ್ತಾನೆ. ಮನುಷ್ಯ ಮತ್ತು ಕಪಿ ಇವರನ್ನು ಮಾತ್ರ, ಕರಡಿ ಇವರನ್ನು ಮಾತ್ರ ಬಿಟ್ಟು ಬಿಡ್ತಾನೆ. ಯಾತಕ್ಕೆ ಬಿಡ್ತಾನೆ ಅಂದರೆ, ಸಾಮಾನ್ಯವಾಗಿ ನಾವು ಮನುಷ್ಯರು ಇರುವೆಯಿಂದ ಸಾವು ಬೇಡ ಅಂತ ಕೇಳ್ತೀವಿ, ಇರುವೆ ಕಚ್ಚಿದ್ರೆ ನಾವು ಸಾಯೋದೂ ಇಲ್ಲ. ಹಾಗಾಗಿ ಮನುಷ್ಯನಿಂದ ಏನು ಆಪತ್ತು ಬರೋದಕ್ಕೆ ಸಾಧ್ಯ ಅಂತ ತಿಳ್ಕೊಂಡು ರಾವಣ ತಾನು ಮನುಷ್ಯನಿಂದ ಬೇಡ, ಕಪಿಯಿಂದ ಬೇಡ ಅಂದ, ಅಲ್ಲಿಯೂ ಕೂಡ ಹತವಾದ. ಹಾಗಾಗಿ ಮೃತ್ಯು ಇಲ್ಲ ಅನ್ನತಕ್ಕಂಥದ್ದು ಇಲ್ಲವೇ ಇಲ್ಲ.
ಅದಕ್ಕೆ ಮುಂದೆ ಹೇಳ್ತಾನೆ, ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತ ಮಧ್ಯಾನಿ ಭಾರತ ಅವ್ಯಕ್ತ ನಿಧನ ಅನ್ಯೈವ ತತ್ರ ಕಾ ಪರಿದೇವನ. ಅಂದರೆ ಯಾವುದು ಮೊದಲು ಇರಲಿಲ್ಲ, ನಾವು ಹುಟ್ಟೋದಕ್ಕೆ ಮೊದಲು ಇದ್ವೆ, ನಾವು ಇರಲಿಲ್ಲ, ಸ್ವಲ್ಪ ದಿವಸ ಎಲ್ಲೋ ಇದ್ವಿ, ಸತ್ತು ಹೋದ ಮೇಲೆ ಮತ್ತೆ ಇರ್ತೀವಿಯಾ? ಇಲ್ಲ. ಅವ್ಯಕ್ತ ನಿಧನಾನಿ, ನಿಧನವಾದರೂ ಕೂಡ ಇನ್ನೂ ಇಲ್ಲ. ವ್ಯಕ್ತ ಮಧ್ಯಾಹ್ನಿ, ಮಧ್ಯದಲ್ಲಿ ವ್ಯಕ್ತವಾಗಿರ್ತಕ್ಕಂಥದ್ದು. ಇದನ್ನು ಯಾವ ರೀತಿ ನಾವು ನೋಡಬೇಕು ಅಂದರೆ, ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಾ ಇರ್ತೀವಿ, ನಮ್ಮ ಜೊತೆಯಲ್ಲಿ ಸಹ ಪ್ರಯಾಣಿಕರು ಬರ್ತಾರೆ, ಒಬ್ಬರು ಕುಳಿತುಕೊಳ್ತಾರೆ, ಸುಮಾರು ಜೊತೆ ಕಥೆಯನ್ನು ಹೇಳ್ಕೊಂಡು ಅಷ್ಟು ದೂರ ಬರ್ತಾರೆ, ಅವರ ಸ್ಟಾಪ್ ಬರುತ್ತೆ, ಅವರು ಇಳಿದು ಹೊರಟು ಹೋಗ್ತಾರೆ. ಮತ್ತೊಬ್ಬ ಬರ್ತಾನೆ, ಮತ್ತೊಬ್ಬ ಕುಳಿತುಕೊಳ್ತಾನೆ, ಮತ್ತೊಂದಷ್ಟು ದೂರ ಬರ್ತಾನೆ, ಅವನು ತಾನು ಕೂಡ ಇಳಿದು ಹೋಗ್ತಾನೆ. ನಾವು ಒಂದಲ್ಲ ಒಂದು ಜಾಗದಲ್ಲಿ ಇಳಿದು ಹೋಗ್ತೀವಿ. ಇದನ್ನು ಕೇವಲ ಈ ರೀತಿ ಪರಿಗಣಿಸಬೇಕೇ ಹೊರತು ತತ್ರ ಕಾ ಪರಿದೇವನ, ಈ ಹುಟ್ಟು ಸಾವುಗಳಿಗೆ ವಿಶೇಷವಾದಂತಹ ಅಳುವ ಅಗತ್ಯ ಏನಿಲ್ಲ. ಇವನು ಹೇಳ್ತಾ ಇದ್ದಲ್ಲ, ಅಹೋವತ ಮಹತ್ಪಾಪಂ ಕರ್ತುಂ ವ್ಯವಸಿತಾವಯಂ, ಏನು ಮಹತ್ಪಾಪವನ್ನು ಮಾಡಕ್ಕೆ ಹೊರಟಿದ್ದೀವಿ ಅಂತ, ಆ ಥರ ಪಾಪ ಏನನ್ನು ನೀನು ಮಾಡ್ತಾ ಇಲ್ಲಪ್ಪ ಅಂತ ಹೇಳ್ತಾನೆ. ಇನ್ನು ಈ ದೇಹಿ ಎಂಥವನು ಅನ್ನುವ ವಿಚಾರವನ್ನು, ದೇಹಿ ನಿತ್ಯಂ ಅವಧ್ಯೋಯಂ ದೇಹೇ ಸರ್ವಸ್ಯ ಭಾರತ ತಸ್ಮಾತ್ ಸರ್ವಾಣಿ ಭೂತಾನಿ ನತ್ವಂ ಶೋಚಿತುಮರ್ಹಸಿ. ಈ ದೇಹಿ ಏನತಕ್ಕಂತಹವನು ಎಲ್ಲ ಶರೀರಗಳಲ್ಲಿಯೂ ಅಣುರೇಣು ತೃಣಕಾಷ್ಟದಲ್ಲಿ ಇರತಕ್ಕಂತಹ ಆ ದೇಹಿ ಆತ್ಮ ಒಂದೇ. ಆ ಒಂದೇ ಆತ್ಮವನ್ನು ನಾವು ಏನಂತ ಮಾಡ್ಕೊಳ್ತೀವಿ? ಈ ದೇಹದಲ್ಲಿರತಕ್ಕಂತಹ ಭೇದಗಳಿಂದ ಮತ್ತು ನಮ್ಮ ಬುದ್ಧಿಯ ಭ್ರಮಣೆಯಿಂದ ಇದನ್ನು ಬೇರೆ ಬೇರೆ ಅಂದ್ಕೊಳ್ತೀವಿ. ಎಲ್ಲ ಆತ್ಮದಲ್ಲಿರತಕ್ಕಂತಹ ಆತ್ಮವು ಒಂದೇ, ಅದು ಶಾಶ್ವತವಾದದ್ದು, ಸನಾತನವಾದದ್ದು, ಎಲ್ಲ ಪ್ರಾಣಿಗಳಲ್ಲಿಯೂ ಇರತಕ್ಕಂತಹದ್ದು. ಅದನ್ನು ಯಾರೂ ಕೂಡ ನಾಶ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಇವನು ಏನು ವ್ಯಥೆ ಪಡ್ತಾ ಇದ್ದ, ಭೀಷ್ಮನನ್ನು ಕೊಂದು ಬಿಡ್ತೇನೆ, ದ್ರೋಣನನ್ನು ಕೊಂದು ಬಿಡ್ತೇನೆ ಅಂತ, ನೀನು ಯಾರನ್ನು ಕೊಲ್ಲಕ್ಕೂ ಆಗೋದಿಲ್ಲ, ಅವರು ಕೊಲ್ಲಲ್ಪಡುವುದೂ ಇಲ್ಲ. ಇವನು ದೇಹಿ ಅನ್ನತಕ್ಕಂಥವನು ಶಾಶ್ವತವಾದಂಥವನು. ಹಾಗಾಗಿ ನೀನು ಆಲೋಚನೆ ಮಾಡೋದಕ್ಕೆ, ನೀನು ಶೋಕ ಪಡೋದಕ್ಕೆ ಏನೂ ಅಲ್ಲಿ ಕಾರಣವೇ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಇನ್ನು ಇಷ್ಟನ್ನು ಹೇಳ್ದ. ಮೊದಲು ಯಾವ ರೀತಿ ಹೇಳ್ದ?
ನೋಡಪ್ಪ, ನೀನು ಯಾರನ್ನೂ ಕೊಲ್ಲೋದು ಇಲ್ಲ, ದೇಹ ಬೇರೆ ದೇಹಿ ಬೇರೆ, ಕೊಂದರೆ ಶರೀರವನ್ನು ಮಾತ್ರ ಕೊಲ್ತೀಯ, ಆತ್ಮವನ್ನು ಕೊಲ್ಲೋದಕ್ಕಾಗೋದಿಲ್ಲ, ಯಾರೂ ಕೊಲ್ಲಲ್ಪಡುವುದೂ ಇಲ್ಲ, ಯಾರೂ ಕೊಲ್ಲಲಕ್ಕಾಗೋದೂ ಇಲ್ಲ, ಕೊಲ್ಲಿಸ್ಕೊಳ್ಳೋದೂ ಇಲ್ಲ, ಹಾಗಾಗಿ ನೀನು ಆಲೋಚನೆ ಪಡಬೇಕಾದ ಅಗತ್ಯವಿಲ್ಲ ಅಂತ ಹೇಳ್ದ. ಈಗ ಅದಕ್ಕೆ ಅವನಿಗೆ ಸಮಾಧಾನವಾಗಲಿಲ್ಲ ಅನಿಸುತ್ತೆ. ಇನ್ನು ಮುಂದಕ್ಕೆ ಮುಂದುವರೆದು ನಿನ್ನ ಧರ್ಮವನ್ನು ನೀನು ಮಾ ಕಾಪಾಡಬೇಕು, ಸ್ವಧರ್ಮವನ್ನು. ಒಬ್ಬೊಬ್ಬ ಒಬ್ಬೊಬ್ಬ ಜನರಿಗೂ ಒಂದೊಂದು ಧರ್ಮ ಅಂತ ಇದೆ. ಈಗ ಬ್ರಾಹ್ಮಣರಿಗೆ ಸ್ವಾಧ್ಯಾಯ ಪ್ರವಚನೆ ಚ ಅಂತ ಹೇಳ್ತೀವಿ. ತಾನು ಅಧ್ಯಯನ ಮಾಡಬೇಕು, ಬೇರೆಯವರಿಗೆ ಪಾಠವನ್ನು ಹೇಳಿಕೊಡ್ಬೇಕು, ತಾನು ಕಲ್ತದ್ದನ್ನು ಬೇರೆಯವರಿಗೆ ಹೇಳಿಕೊಡ್ಬೇಕು. ಈ ಅಲ್ಲಿಯವರೆಗೂ ನಾವು ಕಲಿತದ್ದನ್ನು ಇನ್ನೊಬ್ಬರಿಗೆ ಹೇಳುವುದಿಲ್ಲ. ಇದು ಭಗವಂತ ಇದು ಯಜ್ಞ ಅಂತ ಹೇಳಿ ಹೇಳ್ತಾನೆ. ಮುಂದೆ ಬರ್ತದೆ, ಅಲ್ಲಿ ಕೂಡ ಹೇಳ್ತಾನೆ, ಭಗವಂತನು ಯಜ್ಞವನ್ನು ಮತ್ತು ಮನುಷ್ಯನನ್ನು ಒಟ್ಟಿಗೆ ಸೃಷ್ಟಿ ಮಾಡಿದ. ಏನಪ್ಪ ಯಾನ ಏನಕ್ಕೆ ಸೃಷ್ಟಿ ಮಾಡ್ದ ಅಂದರೆ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ತಾನು ಯಜ್ಞಕ್ಕೆ ಆಹುತಿಯನ್ನು ಕೊಡುವ ರೀತಿಯಲ್ಲಿ ತಾನು ಇರತಕ್ಕಂಥ ಸಮಾಜಕ್ಕೆ ತನ್ನ ಕಾಯಕಲ್ಪವನ್ನು ಸವಿಸಿ ಅಲ್ಲಿಗೆ ಸ್ವಲ್ಪವನ್ನು ಕೊಟ್ಟು ಮತ್ತೆ ಅಲ್ಲಿಂದ ಪಡಿಬೇಕು, ಯಜ್ಞದೇವತೆ ನಿನಗೆ ಮತ್ತೆ ಒಳ್ಳೆಯದನ್ನು ಮಾಡ್ತಾನೆ ಅನ್ನುವ ಅರ್ಥವನ್ನು ಕೊಡುವಂತೆ ಇದೊಂದು ಯಜ್ಞವನ್ನು ಮಾಡೋ ಮಾಡಬೇಕು. ಹಾಗಾಗಿ ಬ್ರಾಹ್ಮಣನ ಧರ್ಮ ಏನು? ಸ್ವಾಧ್ಯಾಯ ಪ್ರವಚನೆ ಚ, ತಾನು ಓದಬೇಕು. ಕ್ಷತ್ರಿಯನ ಧರ್ಮವೇನು? ಯಾವ ಕ್ಷತ್ರಿಯನಿಗೆ ಧರ್ಮದಲ್ಲಿ ಯಾವನು ಇರ್ತಾನೋ ಅನ್ಯಾಯವಲ್ಲದ ಯುದ್ಧವನ್ನು, ನಿಯಮಕ್ಕೆ ಮೀರಿದಂತೆ ಮಾಡದ ಯುದ್ಧವನ್ನು, ಬೇರೆಯವರಿಗೆ ವಿನಾಕಾರಣ ತೊಂದರೆ ಮಾಡದೇ ಇರತಕ್ಕಂತಹ ಯುದ್ಧವನ್ನು ಯಾರು ಆಡ್ತಾನೋ ಅವನು ಆ ಯುದ್ಧವನ್ನು ಆಡಿ ವೀರಸ್ವರ್ಗವನ್ನು ಪಡೆಯತಕ್ಕಂತಹದ್ದಿದೆಯಲ್ಲ, ಅದೇ ಮಹಾ ಒಂದು ಅವನಿಗೆ ಶ್ರೇಯಸ್ಕರವಾದಂತಹದ್ದು. ಅವನಿಗೆ ಕ್ಷತ್ರಿಯನಾದವನಿಗೆ ಶ್ರೇಯಸ್ಕರವಾದದ್ದು ಯುದ್ಧವೇ ಅಂತ ಹೇಳುವ ವಿಚಾರವಾಗಿ, ಕ್ಷತ್ರಿಯ ಅಂತಂದರೆ ನಾವು ಇಲ್ಲಿ ಆಳುವವನು ಅಂತ ಮಾತ್ರ ತೆಗೆದುಕೊಳ್ಬೇಕು. ಕ್ಷತ್ರಿಯ ಅಂದರೆ ಅದೊಂದು ಜಾತಿ ಅನ್ನುವ ರೀತಿಯಲ್ಲಿ ನಾವು ತೆಗೆದುಕೊಳ್ಳೋ ಹಾಗಿಲ್ಲ. ಯಾಕೆಂದರೆ ತುಂಬ ಜನ ನಾವು ಕರ್ಣ ಸೂತಪುತ್ರ, ಅವನು ಕ್ಷತ್ರಿ, ಅವನು ಆಳುವವನು, ರಾಜನಾಗಿದ್ದ ಅವನು, ರಾಜನಾಗಿದ್ದವನ ಧರ್ಮ ಇದು. ಗುಹ, ರಾಮಾಯಣದಲ್ಲಿ ಗುಹ, ಅವನು ಕ್ಷತ್ರಿಯ ವಂಶದವನಲ್ಲ, ಆದರೆ ರಾಜನಾಗಿದ್ದಂಥವನು, ಆಳುವವನು ಅಂತ ತಗೊಳ್ಬೇಕೇ ಹೊರತು ಅವನಿಗೆ ಅವನ ಧರ್ಮ ಸ್ವಧರ್ಮ ಏನು? ದುಷ್ಟ ರಕ್ಷಣೆ ಶಿಷ್ಟ, ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ. ಇವಾಗ ಇವನಿಗೆ ಮಾ ಇವನಿಗೆ ಸ್ವಧರ್ಮ ಏನು? ಒಂದು ದ್ರೌಪದಿಗೆ ಆಗಿರತಕ್ಕಂತಹ ಅನ್ಯಾಯವೇ ಸಾಕು. ಆ ಅನ್ಯಾಯವನ್ನು ನೀವು ನೀಗದೆ ಹೋದರೆ ಇನ್ನು ಎಷ್ಟೊಂದು ಜನ ದ್ರೌಪದಿಗಳ ದ್ರೌಪದಿಯಂತೆ ಇರತಕ್ಕಂಥ ಹೆಂಗಸರಿಗೆ ಅನ್ಯಾಯವಾಗುತ್ತದೋ ಅದನ್ನು ನಿಲ್ಲಿಸುವ ಕಾರಣದಿಂದಲಾದರೂ ರಾಷ್ಟ್ರಕ್ಕೆ ಒಳ್ಳೆಯದನ್ನು ಮಾಡಿ, ದೇಶದಲ್ಲಿರುವ ಜನಗಳಿಗೆ ಒಳ್ಳೆಯದನ್ನು ಮಾಡತಕ್ಕಂತಹದ್ದು, ಅದಕ್ಕಾಗಿ ದುಷ್ಟರನ್ನು ಶಿಕ್ಷಿಸತಕ್ಕಂತಹದ್ದು ಕೆಲಸ ಇವನದು. ಇವನಿಗೆ ಶ್ರೇಯಸ್ಕರವಾದದ್ದು ಯುದ್ಧ ಅನ್ನೋ ಮಾತನ್ನು ಕೃಷ್ಣ ಪರಮಾತ್ಮ ಹೇಳ್ತಾನೆ. ಸ್ವಧರ್ಮಮಪಿ ಚಾವೇಕ್ಷ ನವಿಕಂಪಿತುಮರ್ಹಸಿ ಯಥಾಶ್ರೇಯೋನ್ಯತ್ರ ಕ್ಷತ್ರಿಯಸ್ಯ ನ ವಿದ್ಯತೆ. ಈ ಕ್ಷತ್ರಿಯನಾದಂತಹವನಿಗೆ ಯದಾ ಶ್ರೇಯೋ ಅನ್ಯತ್, ಶ್ರೇಯ ಇದಕ್ಕಿಂತದ್ದು ಯಾವುದು, ಕ್ಷತ್ರಿಯನಾದಂತಹವನಿಗೆ ಧರ್ಮದಲ್ಲಿ ತಾನು ಯುದ್ಧವನ್ನು ಆಡತಕ್ಕಂತಹದ್ದು ಇದೆಯಲ್ಲ, ಅದಕ್ಕಿಂತ ಶ್ರೇಯಸ್ಕರವಾದ್ದು ಇನ್ನೊಂದಿಲ್ಲ. ಎಲ್ಲ ಧರ್ಮಕ್ಕಿಂತ ವಿಶೇಷವಾದ ಕ್ಷತ್ರಿಯನಿಗೆ ತಾನು ಧರ್ಮಯುದ್ಧವನ್ನು ಮಾಡೋದು ಅಂತ. ಧರ್ಮಯುದ್ಧ ಅಂದರೆ ಧರ್ಮ ಅನ್ನತಕ್ಕಂಥದ್ದು ಬಹಳ ವ್ಯಾಪಕವಾದಂತಹ ಪದ. ಮತ ಅಂತ ಹೇಳಿ ಇದನ್ನು ಅರ್ಥ ಮಾಡಿಕೊಳ್ಬೇಕಾದ್ದಿಲ್ಲ. ಮತಕ್ಕೂ ಧರ್ಮಕ್ಕೂ ಸಂಬಂಧವಿಲ್ಲ. ಯಾವುದೋ ಕಾಲದಲ್ಲಿ ಅವರಿಗೆ ತತ್ಸಮವಾದಂತಹ ಪದ ಸಿಕ್ಕದೆ ಬಹುಶಃ ಬಳಸಿರಬಹುದು. ಧರ್ಮವನ್ನು ಬಹಳ ವ್ಯಾಪಕವಾಗಿ ಬೇರೆ ಬೇರೆ ರೀತಿಯಲ್ಲಿ ಧರ್ಮ ಮಾಡಿ ಅಂತ ಹೇಳಿದರೆ ದಾನ ಮಾಡಿ ಅಂತ ಕೂಡ ಅರ್ಥ ತಗೊಳ್ತಾರೆ. ವೃತ್ತಿ ಧರ್ಮ, ತಾವು ಮಾಡತಕ್ಕಂತಹ ವೃತ್ತಿಗೆ ವೃತ್ತಿ ಧರ್ಮ ಅಂತ ಕೂಡ ಹೇಳ್ತಾರೆ. ಧರ್ಮ ಒಂದು ಬಹಳ ವ್ಯಾಪಕವಾದ, ಅದಕ್ಕೆ ವಿಶೇಷವಾದಂತಹ ಅರ್ಥಗಳು ಬಹಳಷ್ಟಿದೆ. ಇಲ್ಲಿ ನಾವು ಯುದ್ಧದಲ್ಲಿ ಧರ್ಮ ಅಂದರೆ ನ್ಯಾಯದ ಯುದ್ಧ ಅಂತ ತಿಳ್ಕೊಳ್ಬಹುದು. ನ್ಯಾಯದ ಯುದ್ಧ ಅಂದರೆ ಎಲ್ಲ ನ್ಯಾಯವಾಗಿಯೇ ನಡೆದಿದೆಯಾ ಅಂತ ಪ್ರಶ್ನೆಯನ್ನು ಕೇಳಿದರೆ ಇಲ್ಲಿ ಎಷ್ಟೋ ನ್ಯಾಯಕ್ಕಾಗಿ ಅಂತ ತಗೊಳ್ಬಹುದು. ಎಷ್ಟೋ ಸತಿ ಅನ್ಯಾಯ ನಡೆದೇ ಇಲ್ವ ಯುದ್ಧದಲ್ಲಿ ಅಂತ ಕೇಳಿದರೆ ಕೃಷ್ಣನಿಂದನೇ ಅನ್ಯಾಯ ಅಂತ ತೋರುವಂತೆ ನಡತೆಗಳು ನಡೆದಿದ್ದಾವೆ, ಆದರೆ ಅದು ನ್ಯಾಯಕ್ಕಾಗಿ ನಡೆದಿದೆ, ಧರ್ಮಕ್ಕಾಗಿ ನಡೆದಿದೆ. ಹಾಗಾಗಿ ಅದನ್ನು ಧರ್ಮಯುದ್ಧ ಅಂತ ಹೇಳಬೇಕು. ಈ ಧರ್ಮಯುದ್ಧವನ್ನು ಮಾಡತಕ್ಕಂತಹದ್ದು ಕ್ಷತ್ರಿಯನಿಗೆ ಬಹಳ ಶ್ರೇಯಸ್ಕರವಾದದ್ದು ಅಂತ ಹೇಳ್ತಾನೆ. ಯದೃಚ್ಛಯ ಚೋಪಪನ್ನಂ ಸ್ವರ್ಗದ್ವಾರಾಂ ಅಪಾವೃತಂ ಸುಖಿನ ಕ್ಷತ್ರಿಯ ಪಾರ್ಥ ಲಭಂತೆ ಯುದ್ಧಮೀದೃಶಂ ಅಂತ ಮುಂದುವರೆದು ಹೇಳ್ತಾನೆ. ದೊಡ್ಡದು ಬೇರೆ ಇಲ್ಲ, ಸ್ವರ್ಗದ ಬಾಗಿಲು ತಾನ ತಾನಾಗಿ ತೆರೆದಿರುತ್ತೆ ಅಂತ ಹೇಳಿ ಧರ್ಮಯುದ್ಧವನ್ನು ಮಾಡ್ತಕ್ಕಂಥ ಸೈನಿಕನಿಗೆ ಅದಕ್ಕಿಂತ ಶ್ರೇಯಸ್ಕರವಾದ ಇನ್ನೊಂದಿಲ್ಲ. ಈಗ ಉದಾಹರಣೆಗೆ ಒಬ್ಬ ಸೈನಿಕ ಇರ್ತಾನೆ ಅಂತ ಇಟ್ಕೊಳ್ಳಿ. ಅವನು ತಾನು ಬಾರ್ಡರ್ನಲ್ಲಿ ಸುಮಾರು ವರ್ಷ ಕಾಲ ಕಳೆದಿರ್ತಾನೆ. ರಿಟೈರ್ ಆಗುವ ಮೊದಲು ಅವನನ್ನು ಒಂದು ಮಾತನ್ನು ಕೇಳಿದರೆ, ಅಂದರೆ ನೀವು ನಿಮ್ಮ ಸರ್ವೀಸ್ ಎಲ್ಲಿ ಮಾಡಿದ್ರಿ ಅಂದರೆ ಬಾರ್ಡರ್ನಲ್ಲಿ ಸುಮ್ಮನೆ ಕಾಯ್ತಾ ಇದ್ದೆ ಅಂತ ಹೇಳ್ಕೊಳ್ಳೋಕೆ ಯಾರೂ ಇಷ್ಟಪಡೋದಿಲ್ಲ. ಯಾವುದಾದ್ರೂ ಒಂದು ಯುದ್ಧವೇ ಅವರಿಗೆ ಸಾಧನೆ ಅಂತ. ಅವರ ಕ ಅವರ ಮನಸ್ಸಿನಲ್ಲಿ ತಾನೊಂದು ಯುದ್ಧ ಆಡಿದ್ದೀನಿ ಅಂದರೆ ಆ ಒಂದು ಪ್ರೌಡ್ ಫೀಲಿಂಗ್ ಏನಿರುತ್ತೆ ಅದು ಸುಮ್ಮನೆ ಕಾಲ ಕಳೆದು ಸುಮ್ಮನೆ ರಿಟೈರ್ ಆದರೆ ಇರೋದಿಲ್ಲ. ಹಾಗಾಗಿ ಒಬ್ಬ ಒಳ್ಳೆಯ ಸೈನಿಕನಿಗೆ, ಒಳ್ಳೆಯ ಯೋಧ ಯೋಧನಿಗೆ ಒಂದು ಒಳ್ಳೆಯ ಯುದ್ಧವನ್ನು ಆಡಿ ಸಾಧನೆ ಮಾಡುವುದೇ ಕೀರ್ತಿಕರವಾದಂಥದ್ದು ಅಂತ ಹೇಳಿ ಹೇಳ್ತಾನೆ. ಆ ಹಾಗೆ ಯುದ್ಧ ಮಾಡಿದರೆ ನಿಮಗೆ ಕಷ್ಟಪಡ್ತಕ್ಕಂಥದ್ದೇ ಇಲ್ಲ, ಸ್ವರ್ಗದ ಬಾಗಿಲು ತಾನೇ ತಾನಾಗಿ ತೆಗೆದುಕೊಂಡಿರುತ್ತೆ. ಕೇವಲ ಭಾಗ್ಯಶಾಲಿಯಾದ ಕ್ಷತ್ರಿಯರಿಗೆಯೇ ಇಂತಹ ಅವಕಾಶ ದೊರಕುತ್ತದೆ. ಸ್ವರ್ಗದ ಬಾಗಿಲು ತಾನೇ ತಾನಾಗಿ ತೆಗೆದುಕೊಂಡಿರುತ್ತೆ ಅಂತ ಇದು ಕೇವಲ ಸೌಭಾಗ್ಯಶಾಲಿಯಾದಂತಹ ಕ್ಷತ್ರಿಯರಿಗೆ ಮಾತ್ರ ಲಭ್ಯ. ಆದ್ದರಿಂದ ಒಂದು ವೇಳೆ ಅಥಚೇತ್ತಮಿಮಂ ಧರ್ಮ ಸಂಗ್ರಾಮಂ ನ ಕರಿಷ್ಯತಿ, ನೀನು ಒಂದು ವೇಳೆ ಈ ಯುದ್ಧವನ್ನು ಮಾಡದೆ ಹೋದರೆ, ಈ ಧರ್ಮಯುದ್ಧವನ್ನು, ಸತ್ಯಕ್ಕಾಗಿ ನ್ಯಾಯಕ್ಕಾಗಿ ನೀನು ಯುದ್ಧವನ್ನು ಮಾಡದೆ ಹೋದರೆ, ತತಸ್ವಧರ್ಮಂ ಕೀರ್ತಿಂಚ, ನಿನ್ನ ಸ್ವಧರ್ಮವನ್ನೂ ಕೂಡ ಕಳೆದುಕೊಳ್ತೀಯ, ಮತ್ತು ಕೀರ್ತಿಯೂ ಕೂಡ ನಾಶವಾಗತ್ತೆ. ಹತ್ವಾ ಪಾಪಮವಾಪ್ಸಸಿ, ನಿನಗೆ ಪಾಪವೇ ಸುತ್ತಿಕೊಳ್ಳುತ್ತೆ. ಈ ಶರೀರಕ್ಕೆ ಅಂಟಿ ಬರ್ತಕ್ಕಂತಹದ್ದು ಸ್ವಭಾವ, ಆತ್ಮಕ್ಕೆ ಅಂಟಿಕೊಂಡು ಬರ್ತಕ್ಕಂತಹದ್ದು ಸ್ವಧರ್ಮ. ಸ್ವಭಾವವನ್ನು ಮನುಷ್ಯ ಬದಲಾಯಿಸಿಕೊಳ್ಬೋದು, ಒಂದು ಸ್ವಲ್ಪ ಸಿಡುಕನಿರಬಹುದು, ಒಂದಷ್ಟು ದಿವಸ ಸ್ವಪ್ರಯತ್ನವನ್ನು ಮಾಡಿದರೆ ಅವನು ಸಾಮಾನ್ಯ ಒಳ್ಳೆಯ ಮನುಷ್ಯನೇ ಆಗಬಹುದು. ಆದರೆ ಈ ಧರ್ಮ ಅನ್ನತಕ್ಕಂತಹದ್ದು ಆತ್ಮಕ್ಕೆ ಅಂಟಿಕೊಂಡು ಬರ್ತಕ್ಕಂತಹದ್ದು, ಅದನ್ನು ನಾವು ಮಾಡಿಯೇ ತೀರಬೇಕು. ಅದನ್ನು ಮಾಡದೆ ಹೋದರೆ ನಮಗೆ ಅಪಕೀರ್ತಿಯೇ ಬರ್ತದೆ. ಮತ್ತು ನಮ್ಮ ಧರ್ಮವನ್ನು ನಾವು ಹಿಂದೆ ಹೇಳಿದ್ವಿ, ಧರ್ಮವ್ಯಾಧನ ಕಥೆಯನ್ನು ಹೇಳಿದಾಗ ಧರ್ಮವ್ಯಾಧನ ವಿಚಾರದಲ್ಲಿ ಏನಾಯಿತು, ಕೌಶಿಕ ತಾನು ಜಪ ಜಪವನ್ನು ಮಾಡ್ತಾ ಇರಬೇಕಾದ್ರೆ ತನ್ನ ಮೇಲೆ ಮಲವನ್ನು ಹಾಕಿದಂತಹ ಕಾಗೆಯನ್ನು ದಿಟ್ಟಿಸಿ ನೋಡ್ತಾನೆ. ಅವನಿಗೆ ಅದು ಕಾಗೆ ಭಸ್ಮವಾಗಿ ಹೋಗ್ತದೆ. ಆಗ ಅವನ ಮನಸ್ಸಿನಲ್ಲಿ ತನಗೆ ತಪಶಕ್ತಿ ಬಂದಿದೆ ಎನ್ನುವ ಭಾವನೆ ಬಂದಿರ್ತದೆ. ಅವನು ಒಬ್ಬರ ಮನೆಯಲ್ಲಿ ಭವತಿ ಭಿಕ್ಷಾಂದೇಹಿ ಎಂದಾಗ ಎರಡು ನಿಮಿಷ ತಡವಾಗಿ ಬಂದಂತಹ ಹೆಂಗಸನ್ನು ದುರುಗುಟ್ಟುಕೊಂಡು ನೋಡಿದಾಗ ಆ ಹೆಂಗಸು ಹೇಳ್ತಾಳೆ, ಅಪ್ಪ ನನ್ನನ್ನು ದುರುಗುಟ್ಟುಕೊಂಡು ನೋಡಬೇಡ, ನಾನೇನು ಆ ಕಾಗೆ ಅಲ್ಲ ಅಂತ ಹೇಳಿ. ಇವನಿಗೆ ಪರಮಾಶ್ಚರ್ಯವಾಗಿ ಹೋಗ್ತದೆ, ಎಲ್ಲಿಂದ ಬಂತು ಇವಳಿಗೆ ಈ ಶಕ್ತಿ ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ನನ್ನ ಗಂಡನ ಅಲ್ಲಿದ್ದಾನೆ ಧರ್ಮವ್ಯಾಧ, ಅವನನ್ನು ಕೇಳುವಂತ. ಅಲ್ಲಿ ಹೋದರೆ ಆ ಹೆಂಗಸು ಕಳಿಸಿದಲೇ ನಿನ್ನನ್ನು ಅಂತ ಇವನು ಪ್ರಶ್ನೆ ಕೇಳ್ತಾನೆ. ಇವನಿಗೆ ಆಶ್ಚರ್ಯವಾಗಿ ಅವನನ್ನು ಕೇಳಿದಾಗ ಅವನು ಹೇಳ್ತಾನೆ, ನಾನು ತಂದೆ ತಾಯಿಗಳ ಸೇವೆಯನ್ನು ಮಾಡ್ತಕ್ಕಂಥದ್ದೇ ನನ್ನ ಪರಮಧರ್ಮ, ಅದನ್ನು ನಾನು ಮಾಡ್ತಾ ಇದ್ದೀನಿ. ಹಣ್ಣಣ್ಣು ಮುದುಕರು ಇಲ್ಲಿದ್ದಾರೆ ನೋಡು, ಅವರ ಸೇವೆಯಲ್ಲೇ ನಾ ಕಾಲ ಕಳೀತಾ ಇದ್ದೀನಿ ಅಂತ ಹೇಳಿದಾಗ, ನೀನು ಅಲ್ಲಿ ಮಾಂಸವನ್ನು ಮಾರ್ತೀಯಲ್ಲ, ಅದು ನಿನ್ನ ಧರ್ಮವಲ್ಲವೇ, ಅದು ಅದು ತಪ್ಪಲ್ವೇ ಅಂತ ಪ್ರಶ್ನೆ ಕೇಳಿದ್ರೆ ಅವನು ಹೇಳ್ತಾನೆ, ನಾನು ಕೊಲ್ಲುವುದಿಲ್ಲ, ತಿನ್ನುವುದೂ ಇಲ್ಲ, ಆದರೆ ವಿಕ್ರಯ ಮಾಡೋದು ತಲೆತಲಾಂತರದಿಂದ ಬಂದಿರತಕ್ಕಂತಹ ನಮ್ಮ ಧರ್ಮ, ಅದು ಕುಲಧರ್ಮ, ಅದು ಆ ಧರ್ಮವನ್ನು ಮಾತ್ರ, ನನ್ನ ಸ್ವಧರ್ಮವನ್ನು ನಾನು ಮಾತ್ರ ಮಾಡ್ತಾ ಇದ್ದೇನೆ. ಯಾರು ಸ್ವಧರ್ಮವನ್ನು ಮಾಡುವುದಿಲ್ಲವೋ ಅವರು ಅಪಕೀರ್ತಿಗೆ ಗುರಿಯಾಗ್ತಾರೆ ಅಂತಲ್ಲಿ ಅವನು ಹೇಳಿರ್ತಾನೆ. ಇವನಿಗೆ ತನ್ನ ತಂದೆ ಕರೆದದ್ದು ನೆನಪು ಬರ್ತದೆ. ಹಾಗಾಗಿ ಪಾಪಮೇವಾ ವಾಪ್ಸಿಸಿ, ನಿನಗೆ ಪಾಪವೇ ಬರ್ತದೆ ಅಂತ ಹೇಳ್ತಾನೆ. ಮತ್ತೆ ಭಯಾದ್ರಣಾದುಪರತಂ ಮನ್ಸ್ಯಂತೆ ತ್ವಾಂ ಮಹಾರಥಾಃ ಯೇಷಾಂಚ ತ್ವಂ ಬಹುಮತೋ ಭೂತ್ವಾ ಯಾಸ್ಯಸಿ ಲಾಘವಂ ಅಂತ ಹೇಳ್ತಾನೆ. ಅಂದರೆ ಯಾರ ಹತ್ತಿರ ನೀನು ಕೀರ್ತಿಯನ್ನು ಪಡೆದಿದ್ಯೋ, ಇವಾಗ ಇವನು ಕೀರ್ತಿಯನ್ನು ಪಡ್ಕೊಂಡಿದ್ದ. ಎಲ್ಲೆಲ್ಲಿ ಕೀರ್ತಿಯನ್ನು ಪಡೆದಿದ್ದ ಅಂದರೆ, ಹಿಂದೆ ಇಂದ್ರನಿಗೋಸ್ಕರ ನಿವಾತ ಕವಚರನ್ನು ಸಂಹಾರ ಮಾಡಿದೆ, ಶಿವನ ಜೊತೆಯಲ್ಲಿ ಶಂಕರನ ಜೊತೆಯಲ್ಲಿ ಹೋರಾಡಿದೆ, ಮತ್ತು ಯಕ್ಷ ಗಂಧರ್ವರ ಜೊತೆಯಲ್ಲಿ ಯುದ್ಧವಾಡಿದೆ. ಅವರೆಲ್ಲರ ಜೊತೆಯಲ್ಲಿ ಯುದ್ಧವಾಡಿ ಒಳ್ಳೆಯ ಕೀರ್ತಿಯನ್ನು ಸಂಪಾದನೆ ಮಾಡಿದ್ದೀಯಾ. ಅವರ ಹೆಸರಿನಲ್ಲಿ ನೀನು ಒಂದು ಉತ್ಕೃಷ್ಟವಾದಂತಹ ಮಹಾ ಮಹಾರಥನಾಗಿದ್ದೀಯ. ಅಂತಹವರು ಕೂಡ ಅವರ ದೃಷ್ಟಿಯಲ್ಲಿ ನೀನು ಕೀಳಾಗಿ ಬಿಡ್ತೀಯ, ಲಾಘವಂ. ಮತ್ತೆ ಮುಂದುವರೆದು ಅವರು ನಿನ್ನನ್ನು ಬೈತಾರೆ, ಹೇಡಿ ಅಂತಾರೆ, ನಿನ್ನನ್ನು ಹೇಡಿತನ ಹೇಡಿತನದಲ್ಲಿ ಓಡಿ ಹೋದೆ ಅಂತ ಹೇಳ್ತಾರೆ. ಅವಾಚ್ಯವಾದಾಂಶ್ಚ ಬಹೂನ್ ವದಿಷ್ಯಂತಿ ತವಾಹಿತಾಃ ನಿಂದಂತಸ್ತವ ಸಾಮರ್ಥ್ಯಂ ತಥೋ ದುಃಖತರನ್ನು ಕಿಂ. ನೀನು ಒಂದು ವೇಳೆ ಯುದ್ಧವನ್ನು ಆಡದೆ ನಿನ್ನ ಸ್ವಧರ್ಮವನ್ನು ಮಾಡದೆ ಓಡಿ ಹೋದರೆ, ಒಂದು ನಿನಗೆ ಅಪಕೀರ್ತಿ ಬರ್ತದೆ, ಎರಡು ನೀನು ಸ್ವಧರ್ಮದಿಂದ ನೀನು ಓಡಿ ಹೋದಂಗಾಗತ್ತೆ. ಯಾರ ಬಳಿಯಲ್ಲಿ ನಿನ್ನ ನೀನು ಮಹಾರಥನಾಗಿ ಎಲ್ಲರಲ್ಲಿ ವಿಶೇಷವಾದಂಥ ವ್ಯಕ್ತಿ ಅಂತ ಅನ್ನಿಸ್ಕೊಂಡಿದ್ಯೋ ಅವರೆಲ್ಲರೂ ಕೂಡ ನಿನ್ನನ್ನು ಹಗುರವಾಗಿ ಮಾತನಾಡೋಕ್ಕೆ ಶುರು ಮಾಡ್ತಾರೆ. ಅವಾಚ್ಯ ಮತ್ತೆ ನಿನಗಾಗದೇ ಇರತಕ್ಕಂಥವರು ನಿನ್ನನ್ನು ಬಾಯಿಗೆ ಬಂದಂಗೆ ಅಂತಾರೆ. ಅವಾಚ್ಯವಾದಾಂಶ್ಚ ಬಹೂನ್ ವದಿಷ್ಯಂತಿ, ಬಾಯಿಗೆ ಬಂದಂಗೆ ಹೇಳ್ತಾರೆ. ಓಡಿ ಹೋದೆ ಅಂತ ನಿಂದಂತಸ್ತವ ಸಾಮರ್ಥ್ಯಂ, ನಿನ್ನ ಸಾಮರ್ಥ್ಯವನ್ನು ನಿಂದಿಸ್ತಾರೆ, ಓಡಿ ಹೋದೆ ಅಂತಾರೆ. ತಥೋ ದುಃಖತರಂತು ಕಿಂ, ಅದಕ್ಕಿಂತ ದುಃಖತರತಕ್ಕಂಥ ಆದಂಥದ್ದೇನು? ಒಬ್ಬ ಮನುಷ್ಯನಿಗೆ ತನ್ನನ್ನು ಯಾರಾದರೂ ತೆಗಳಿದರೆ ನಾಲ್ಕು ಜನಗಳ ಮುಂದೆ ಅದಕ್ಕಿಂತ ದುಃಖ ಇನ್ನೊಂದೇನಿದೆ? ಅವನು ದುಷ್ಟನಿರಬಹುದು, ಅವನು ಭ್ರಷ್ಟನಿರಬಹುದು, ಏನೇ ಆದರೂ ಕೂಡ ಅವನು ತನ್ನ ಮರ್ಯಾದೆಯನ್ನು ಬೇರೆಯವರ ಬಾಯಿನಲ್ಲಿ ಉಳಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾನೆ. ದುಷ್ಟ ಭ್ರಷ್ಟರುಗಳೂ ಕೂಡ ತನ್ನನ್ನು ಯಾರೂ ತೆಗಳಬಾರದು ಅಂತ ಅಪೇಕ್ಷೆ ಪಡ್ತಾರೆ. ಅಂತಹದ್ರಲ್ಲಿ ಸಜ್ಜನನಾದವನು, ಮಹಾನ್ ವ್ಯಕ್ತಿಯಾದವನು, ಶೂರನಾದಂತಹ ಅವನು ನೀನು ಯುದ್ಧ ಮಾಡದೆ ಹೋದರೆ, ನಿನ್ನನ್ನು ಅವರು ತೆಗಳಿದರೆ, ಅವಾಚ್ಯ ಶಬ್ದಗಳಲ್ಲಿ ಅಂದರೆ, ಹೇಡಿ ಓಡಿ ಹೋದ ಅಂತ ಅನ್ನದೇ ಅಂದರೆ ಅದಕ್ಕಿಂತ ದುಃಖಕರವಾದಂಥದ್ದು ಏನು ನೀನು? ಹತೋವಾ ಪ್ರಾಪ್ಸ್ಯಸಿ, ಒಂದು ವೇಳೆ ಯುದ್ಧವಾಡಿದೆ, ಹಿಂದೆ ಹೇಳಿದ್ದ ಅವರನ್ನು ಕೊಂದು ನನಗೆ ಏನು ಫಲ? ಯದ್ವಾ ಜಯೇಮ ಯದಿವಾನೋ ಜಯೇಯುಹು, ನಾವು ಗೆಲ್ತೀವೋ ಸೋಲ್ತೀವೋ ಗೊತ್ತಿಲ್ಲ, ಅವ್ರು ಗೆಲ್ತಾರೋ ಗೊತ್ತಿಲ್ಲ ಅಂದ. ಹಂಗಲ್ಲಪ್ಪ, ಇದು ಆ ರೀತಿ ಅಲ್ಲ. ಇಲ್ಲಿ ಗೆಲ್ಲುವುದು ಅಥವಾ ಸಾಯುವುದು ಎರಡೇ ಯುದ್ಧದಲ್ಲಿ. ಅದರಲ್ಲಿ ಹತ್ವಾವ ಪ್ರಾಪ್ಸ್ಯಸಿ ಸ್ವರ್ಗಂ, ಒಂದು ವೇಳೆ ನೀನು ಸತ್ತೆ ಯುದ್ಧದಲ್ಲಿ ಅಂತ ಇಟ್ಕೋ, ಸ್ವರ್ಗ ಸಿಗುತ್ತೆ. ಹತೋವಾ ಪ್ರಾಪ್ಸ್ಯಸಿ ಸ್ವರ್ಗಂ, ಸತ್ತರೆ ಸ್ವರ್ಗ ಸಿಗುತ್ತೆ. ಜಿತ್ವಾವಾ ಮೋಕ್ಷಸೇ ಮಹಿಂ ತಸ್ಮಾದುತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತ ಕೃತನಿಶ್ಚಯ, ಯುದ್ಧವನ್ನು ಮಾಡಿ ಯುದ್ಧವನ್ನು ಮಾಡುವುದಕ್ಕೆ ನೀನು ಸಿದ್ಧನಾಗು ಅಂತ ಹೇಳ್ದ. ಅಲ್ಲಿ ಹಿಂದಿನ ವಾಕ್ಯದಲ್ಲಿ ಈ ನಿಂದನೆಗಿಂತ ಸಾಯುವುದೇ ಮೇಲು ಅನಿಸುತ್ತೆ. ಎಷ್ಟೋ ಬಾರಿ ನಾವು ಬೆ ತಾವು ತಪ್ಪು ಮಾಡಿರಲಿ ಮಾಡಿಲ್ಲದೆ ಇರಲಿ ಬೇಕಾದಷ್ಟು ಜನವನ್ನು ನೋಡಿದ್ದೇವೆ. ಈ ಹಿಂದಿನ ಶ್ಲೋಕದಲ್ಲಿ ಅವಾಚ್ಯವಾದಾಂಶ ಬಹೂನ್ವದಿಷ್ಯಂತಿ ತವಾಹಿತಾಃ ನಿಂದಂತಸ್ತವ ಸಾಮರ್ಥ್ಯಂ ತಥೋ ದುಃಖತರನ್ನು ಕಿಂ, ಅದಕ್ಕಿಂತ ದುಃಖತರ, ನಿಂದನೆಗಿಂತ ತ ದುಃಖತರವಾದಂತಹದ್ದು ಯಾವುದು ಅಂತ ಹೇಳ್ತಾನೆ. ಆದ್ದರಿಂದ ಇಲ್ಲಿ ಒಂದು ವಿಷಯವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಎಂಥ ಭ್ರಷ್ಟ ದೃಷ್ಟರುಗಳಿಗೂ ಕೂಡ ನಿಂದನೆ ಇಷ್ಟವಾಗೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಿನಗೆ ನಿನ್ನ ವೀರಶೂರನಾದವನು ನಿಂದಿಸ್ಕೊಳ್ಬೇಡ ಅಂತ ಹೇಳಿ ಹೇಳ್ತಾನೆ. ಸುಖ ದುಃಖೆ ಸಮಯಕೃತ್ವ ಲಾಭಾಲಾಭೌ ಜಯಾಜಯೌ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪವಾಮಾಪ್ಸಸಿ. ನಿನಗೆ ಸುಖವಾಗಲಿ ದುಃಖವಾಗಲಿ, ಲಾಭವಾಗಲಿ ನಷ್ಟವಾಗಲಿ, ಜಯವಾಗಲಿ ಅಪಜಯವಾಗಲಿ, ಯಾ ಎಲ್ಲವನ್ನೂ ಕೂಡ ಸಮವಾಗಿ ತೆಗೆದುಕೊಂಡು ನೀನು ಯುದ್ಧವನ್ನು ಮಾಡು, ನಿನಗೆ ಯಾವ ಪಾಪವೂ ಅಂಟುವುದಿಲ್ಲ ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಒಂದು ಸ್ವಲ್ಪನಾದರೂ ಕೂಡ ನೀನು ಸ್ವಲ್ಪ ಮನುಷ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್, ನಿನ್ನ ಸ್ವಧರ್ಮವನ್ನು ಪಾಲನೆ ಮಾಡಲಿಲ್ಲ ಅನ್ನತಕ್ಕಂತಹ ಆ ಆ ಭಯದಿಂದ ನೀನು ಮುಕ್ತನಾಗ್ತೀಯ. ನಿನ್ನ ಸ್ವಧರ್ಮವನ್ನು ಪಾಲನೆ ಮಾಡಿ ನೀನು ಯುದ್ಧವನ್ನು ಆಡಿದರೆ, ಹಾಗಾಗಿ ಯುದ್ಧವನ್ನು ಆಡು ಅಂತ ಹೇಳ್ತಾನೆ. ಇಲ್ಲಿ ನಾವು ಅಪಕೀರ್ತಿ ಅನ್ನತಕ್ಕಂತಹದ್ದು ಬಹಳ ಕೆಟ್ಟದ್ದು. ನಾವು ಯುದ್ಧವಾಡದೇ ಇದ್ದರೆ, ನಾವು ಮಾಡಬೇಕಾದ ಕರ್ಮವನ್ನು ಮಾಡದೇ ಇದ್ದಾಗ ಅಪಕೀರ್ತಿ ಬಂದರೆ ಬಹಳ ಕೆಟ್ಟದ್ದು, ಅದಕ್ಕಿಂತ ಸಾವೇ ಮೇಲು ಅಂತ ಎಷ್ಟೋ ಬಾರಿ ಹೇಳ್ತೀವಿ. ಎಷ್ಟೋ ಜನ ಆತ್ಮಹತ್ಯೆ ಮಾಡಿಕೊಂಡಂತಹ ಪ್ರಸಂಗಗಳು ಕೂಡ ಇದೆ. ಅಲ್ಲಿ ಒಂದು ಸಣ್ಣ ಕತೆ ಜ್ಞಾಪಕ ಬರ್ತಾ ಇದೆ. ನಾನು ಯಾವುದೋ ಒಂದು ಚಾನಲ್ನಲ್ಲಿ ನೋಡಿದ್ದೆ, ಕೇಳಿದ್ದೆ. ಒಬ್ಬ ಸರ್ಕಸ್ಸಿನಲ್ಲಿ ಚಾಕು ಹೊಡೆಯೋವನು ಇರ್ತಾನೆ. ಅವನು ನಿಪುಣ. ಅವನ ನಪ್ ನೈಪುಣ್ಯತೆ ಎಷ್ಟಿದೆ ಅಂದರೆ, ಒಬ್ಬ ಮನುಷ್ಯನನ್ನು ಹೀಗೆ ನಿಲ್ಲಿಸಿಬಿಟ್ಟು ಚಾಕುಗಳನ್ನು ಹೊಡೆದ್ರೆ ಬೇರೆ ಬೇರೆ ಅಂಗಾಂಗಗಳ ಮಧ್ಯದಲ್ಲಿ ಎಲ್ಲ ಜಾಗದಲ್ಲಿಯೂ ಚಾಕು ಹೊಡಿತಾನೆ. ಮಧ್ಯದಲ್ಲಿ ಅದೊಂದು ಚಕ್ರ, ಆ ಚಕ್ರವನ್ನು ತಿರುಗಿಸ್ತಾರೆ. ತಿರುಗಿಸಿದಾಗ ಹೊಡೆದರೂ ಕೂಡ ಯಾವ ಕಾರಣಕ್ಕೂ ಆ ಚಾಕು ಆ ಮನುಷ್ಯನಿಗೆ ತಗೊಳ್ಳುವುದಿಲ್ಲ. ಅಂಥ ನಿಪುಣ. ಸುಮಾರು ಇಪ್ಪತ್ತಿಪ್ಪತ್ತೈದು ವರ್ಷಗಳ ಕಾಲ ಅವನ ನೈಪುಣ್ಯತೆ ಅದರಲ್ಲಿರುತ್ತೆ. ಅಂತಹ ವಿಶೇಷವಾದ ಚಾಕು ಹೊಡೆಯುವವನು ಆ ಯಾರನ್ನು ನಿಲ್ಲಿಸಿ ಹೊಡೀತಾ ಇದ್ನೋ ಅವಳೊಬ್ಬಳು ಹೆಂಗಸು ಇವನ ಹೆಂಡತಿಯೇ. ಅಂತಹ ಅವಳಿಗೆ ಇವನು ಪ್ರತಿ ದಿವಸ ಮಾಡ್ತಾ ಇದ್ದ, ಒಂದು ದಿವಸ ಕೂಡ ತಪ್ಪುತ್ತಾ ಇರಲಿಲ್ಲ. ಆದರೆ ಅವನಿಗೆ ಆಮೇಲೆ ಒಂದು ದಿವಸ ತಿಳಿಯುತ್ತೆ, ತನ್ನ ಹೆಂಡತಿ ತನ್ನ ಜೊತೆಯಲ್ಲಿ ತನ್ನ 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 ಬಳಿಯಲ್ಲಿ ಮೋಸ ಮಾಡಿದ್ದಾಳೆ, ಇನ್ನೊಬ್ಬರ ಜೊತೆಯಲ್ಲಿ ಸಂಘವನ್ನು ಇಟ್ಟುಕೊಂಡಿದ್ದಾಳೆ ಅಂತ ತಿಳಿದಾಗ ಅವನ ಮನಸ್ಸಿಗೆ ತುಂಬ ದುಃಖ ಆಗೋಗುತ್ತೆ. ಅವನು ಒಂದು ಆಲೋಚನೆ ಮಾಡ್ತಾನೆ, ನಾಳೆ ದಿವಸ ಹೇಗಿದ್ರೂ ಅವಳನ್ನು ಆ ಚಕ್ರದಲ್ಲಿ ಹಾಕಿ ಹೊಡಿಬೇಕಾದ್ರೆ ಅವಳಿಗೆ ನೇರವಾಗಿ ಒಂದು ಚಾಕು ತಗೊಳ್ಳುವಂಗೆ ಹೊಡೆದು ಬಿಡ್ತೀನಿ, ಅವಳು ಸತ್ತು ಹೋಗ್ತಾಳೆ. ಕಾನೂನಿನ ದೃಷ್ಟಿಯಲ್ಲಿಯೂ ಕೂಡ ಇಷ್ಟು ವರ್ಷ ಆಗದೇ ಇದ್ದದ್ದು ನನ್ನ ಸ್ವಂತ ಹೆಂಡತಿಗೆ ನಾನು ಹೊಡಿತೀನಿ ಅಂದರೆ ನನಗೆ ಶಿಕ್ಷೆ ಕೂಡ ಆಗೋದಿಲ್ಲ, ಅವಳನ್ನು ಅವಳ ಮೇಲೆ ಕೂಡ ನಾನು ರಿವೆಂಜ್ ತೊಗೊಂಡಂಗೆ ಆಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾನೆ. ಮಾರನೇ ದಿವಸ ಹಾಗೇ ಮಾಡ್ತಾನೆ. ಇನ್ನೇನು ಚಕ್ರವನ್ನು ತಿರುಗಿಸ್ತಾ ಇರ್ತಾರೆ, ಬಾಣವನ್ನು ಹೊಡಿತಾನೆ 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 ಚಾಕುಗಳನ್ನು. ಆದರೆ ಯಾವ ಚಾಕು ಕೂಡ ಅವಳಿಗೆ ತಗುಳುವುದೂ ಇಲ್ಲ. ಅವಳು ಹಾಗೆ ಸೇಫಾಗಿ ಎದ್ದು ಬರ್ತಾಳೆ. ಆಮೇಲೆ ಅವನು ಹೇಳ್ಕೊಳ್ತಾನೆ ತನ್ನ ಪುಸ್ತಕದಲ್ಲಿ, ನಾನು ಅವಳಿಗೆ ಯಾಕೆ ಹೊಡೀಲಿಲ್ಲ ಅಂದರೆ, ಇಷ್ಟು ವರ್ಷ ನಾನು ಸಂಪಾದಿಸಿದಂತಹ ಆ ಹೆಸರು ನನ್ನ ಸ್ವಾರ್ಥಕ್ಕೆ ಆಗಲಿ, ಇದೊಂದು ಅನಾಹುತವನ್ನು ಮಾಡಿದ್ದೀನಿ ಅಂದರೆ ಸಾವಿರ ಬಣ್ಣ ಒಂದು ಮಸಿ ನುಂಗ್ತು ಅಂತ ಹೇಳಿ ನನ್ನ ಹೆಸರಿಗೆ ಮಸಿಯನ್ನು ಬಳಿದು ಬಿಡುತ್ತೆ, ಅದಕ್ಕಿಂತ ನಾನು ಸಾಯೋದೇ ಮೇಲು, ಹಾಗಾಗಿ ಅವಳು ಹೆಂಗೋ ಬದುಕೊಂಡು ಹೋಗಲಿ ಅಂತ ಹೇಳಿ ಬಿಟ್ಟುಬಿಟ್ಟೆ ಅಂತ ಹೇಳಿ. ಹಾಗಾಗಿ ಮನುಷ್ಯನಿಗೆ ತನ್ನ ಆ ಕೀರ್ತಿ ಇದೆಯಲ್ಲ, ತನ್ನ ಯಶಸ್ಸು, ತನ್ನ ಕೀರ್ತಿ, ತನ್ನ ಹೆಸರು ಅನ್ನತಕ್ಕಂಥದ್ದು ಬಹಳ ಮುಖ್ಯವಾಗುತ್ತೆ. ಅವನು ದುಷ್ಟನಾದರೂ ಭ್ರಷ್ಟನಾದರೂ ಅದು ಬಹಳ ಮುಖ್ಯವಾಗುತ್ತೆ. ಯಾರೂ ಕೂಡ ಅದನ್ನು ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಮುಂದಿನ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.